ಚಂದ್ರಶೇಖರ್ ಆಜಾದ್ ರವರ 94ನೇ ಹುತಾತ್ಮ ದಿನದ ಕಾರ್ಯಕ್ರಮವನ್ನು ಎಐಡಿಎಸ್ಒ ಮತ್ತು ಎಐಡಿವೈಒ ನೇತೃತ್ವದಲ್ಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಐಡಿವೈಒನ ಮುಖಂಡರಾದ ಶರಣು ಗಡ್ಡಿ, ಶರಣು ಪಾಟೀಲ್, ಎಐಡಿಎಸ್ಒನ ಗಂಗರಾಜು ಅಳ್ಳಳ್ಳಿ, ಸದಾಶಿವ ಮುನ್ರಾಬಾದ್, ಹಿರಿಯರಾದ ಈಶ್ವರಪ್ಪ ಧಿನ್ನಿ, ವಿಜಯಕುಮಾರ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಚಂದ್ರಶೇಖರ್ ಅವರ ವಿಚಾರಗಳು ಎಲ್ಲೆಲ್ಲೂ ಹರಡಲಿ.
ಎಲ್ಲೆಲ್ಲೂ ಹರಡಲಿ.
ಮಹಾನ್ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ಅವರ ನೆನಪು ಅಮರವಾಗಲಿ, ಅಮರವಾಗಲಿ.
ಅಮರವಾಗಲಿ, ಅಮರವಾಗಲಿ.
ಇನ್ಕಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಮಹಾನ್ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ನಮ್ಮ ಆದರ್ಶ, ನಮ್ಮ ಆದರ್ಶ.
ನಮ್ಮ ಆದರ್ಶ, ನಮ್ಮ ಆದರ್ಶ.
ಕ್ರಾಂತಿಕಾರಿಗಳ ಕನಸಿನ ಭಾರತ ನಮ್ಮ ಗುರಿ, ನಮ್ಮ ಗುರಿ.
ನಮ್ಮ ಗುರಿ, ನಮ್ಮ ಗುರಿ.
ಚಂದ್ರಶೇಖರ್ ಆಜಾದ್ ಅವರ ನೆನಪು ಅಮರವಾಗಲಿ, ಅಮರವಾಗಲಿ.
ಅಮರವಾಗಲಿ, ಅಮರವಾಗಲಿ.
ಚಂದ್ರಶೇಖರ್ ಆಜಾದ್ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇನ್ಕಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಚಂದ್ರಶೇಖರ್ ಆಜಾದ್ ನಮ್ಮ ಆದರ್ಶ, ನಮ್ಮ ಆದರ್ಶ.
ನಮ್ಮ ಆದರ್ಶ, ನಮ್ಮ ಆದರ್ಶ.
ಚಂದ್ರಶೇಖರ್ ಅವರ ವಿಚಾರಗಳು ಎಲ್ಲೆಲ್ಲೂ ಹರಡಲಿ.
ಎಲ್ಲೆಲ್ಲೂ ಹರಡಲಿ.
ಮಹಾನ್ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ಅವರ ನೆನಪು ಅಮರವಾಗಲಿ, ಅಮರವಾಗಲಿ.
ಅಮರವಾಗಲಿ, ಅಮರವಾಗಲಿ.
ಇನ್ಕಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಮಹಾನ್ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ನಮ್ಮ ಆದರ್ಶ, ನಮ್ಮ ಆದರ್ಶ.
ನಮ್ಮ ಆದರ್ಶ, ನಮ್ಮ ಆದರ್ಶ.
ಕ್ರಾಂತಿಕಾರಿಗಳ ಕನಸಿನ ಭಾರತ ನಮ್ಮ ಗುರಿ, ನಮ್ಮ ಗುರಿ.
ನಮ್ಮ ಗುರಿ, ನಮ್ಮ ಗುರಿ.
ಚಂದ್ರಶೇಖರ್ ಆಜಾದ್ ಅವರ ನೆನಪು ಅಮರವಾಗಲಿ, ಅಮರವಾಗಲಿ.
ಅಮರವಾಗಲಿ, ಅಮರವಾಗಲಿ.
ಚಂದ್ರಶೇಖರ್ ಆಜಾದ್ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇನ್ಕಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಚಂದ್ರಶೇಖರ್ ಆಜಾದ್ ನಮ್ಮ ಆದರ್ಶ, ನಮ್ಮ ಆದರ್ಶ.
ನಮ್ಮ ಆದರ್ಶ, ನಮ್ಮ
ಆಜಾದ್ ಇವರ ಹುತಾತ್ಮರ ದಿನಾಚರಣೆಯಂದು ತಮ್ಮೆಲ್ಲರಿಗೂ ಶುಭಾಶಯಗಳು. ಹಾಗೂ ಇವತ್ತಿನ ನಾವು ನೆಮ್ಮದಿಯಿಂದ ಇರಬೇಕಾದ್ರೆ ಅವರು ಮಾಡುವ ತ್ಯಾಗ, ಅವರು ಮಾಡುವ ಕೊಡುಗೆಯಿಂದ ನಾವು ಈಗ ಇಂದು ನಾವು ನೆಮ್ಮದಿಯಿಂದ ಉಸಿರಾಡ್ತಿದ್ದೇವೆ. ಅವರು ಮಾಡುವ ತ್ಯಾಗ ಬಹು ದೊಡ್ಡದು. ಅವರಿಗೊಂದು ಕೋಟಿ ಕೋಟಿ ನಮನಗಳು. ಪ್ರತಿಯೊಬ್ಬರು ಇದೇ ರೀತಿ ತ್ಯಾಗಮಯ ಆಗಲಿ ಎಂದು ನನ್ನ ಆಶಯ.
ಎಐಡಿವೈಒ ಮತ್ತು ಎಐಡಿಎಸ್ಒ ನೇತೃತ್ವದಲ್ಲಿ ಕೊಪ್ಪಳದ ಚಂದ್ರಶೇಖರ್ ಆಜಾದ್ ವೃತ್ತದಲ್ಲಿ ಇವತ್ತಿನ ದಿನ ಚಂದ್ರಶೇಖರ್ ಆಜಾದ್ ಅವರ 94ನೇ ಹುತಾತ್ಮ ದಿನದ ಒಂದು ಕಾರ್ಯಕ್ರಮನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಚಂದ್ರಶೇಖರ್ ಆಜಾದ್ ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ಬಂದಂತಹ ಒಬ್ಬ ಮಹಾನ್ ಕ್ರಾಂತಿಕಾರಿ. ಬ್ರಿಟಿಷರ ವಿರುದ್ಧ ಯಾವುದೇ ರಾಜಿ ಇಲ್ಲದೆ ಹೋರಾಟ ಮಾಡಿ ಸ್ವತಂತ್ರ ಭಾರತದಲ್ಲಿ ಸಮಾನತೆ ಸ್ಥಾಪನೆ ಆಗ್ಬೇಕನ್ನೋ ಆಶಯ ಇಟ್ಕೊಂಡು ಹೋರಾಟ ಕಟ್ಟಿದ್ರು. ತಮ್ಗೆಲ್ರಿಗೂ ಗೊತ್ತಿದೆ, ಅವರು ಕಟ್ಟಿದಂತಹ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ನಲ್ಲಿ ಮುಂದೆ ಭಗತ್ ಸಿಂಗ್ ಜೊತೆಗೂಡ್ತಾರೆ. ಅದು ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಅಂತ ಆಗ್ತದೆ. ಅವರ ಕನಸು ಏನು ಚಂದ್ರಶೇಖರ್ ಆಜಾದ್ ಅವರು ಈ HSRA ಮುಖ್ಯ ನಾಯಕರಾಗಿರ್ತಾರೆ. ಇವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ, ಬರೀ ಬ್ರಿಟಿಷರ್ನ ಈ ದೇಶ ಬಿಟ್ಟು ಓಡಿಸೋದಲ್ಲ, ಬ್ರಿಟಿಷ್ ಈ ದೇಶನ ಬಿಟ್ಟು ಒಂದಲ್ಲ ಒಂದಿನ ಹೋಗ್ತಾರೆ. ಬ್ರಿಟಿಷರು ಹೋದ್ಮೇಲೆ ನಮ್ಮ ದೇಶದಲ್ಲಿ ಸಮಾನತೆ ಸ್ಥಾಪನೆ ಆಗ್ಬೇಕಂದ್ರೆ ಮತ್ತೊಂದು ಸಾಮಾಜಿಕ ಕ್ರಾಂತಿಯ ಅವಶ್ಯಕತೆ ಇದೆ. ಇಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಆಗಿರ್ಲಿ, ಧಾರ್ಮಿಕ ಸಮಸ್ಯೆಗಳಾಗಿರ್ಲಿ, ಶ್ರೀಮಂತ ಬಡವ ಅನ್ನೋ ತಾರತಮ್ಯ ಆಗಿರ್ಲಿ, ಇವೆಲ್ಲ ತೊಲಗಬೇಕಂದ್ರೆ ಮತ್ತೊಂದು ಸಾಮಾಜಿಕ ಕ್ರಾಂತಿ ಅವಶ್ಯಕತೆ ಇದೆ. ಸಮಾಜವಾದ ಬರ್ಬೇಕಂತ ಬಹಳ ಸ್ಪಷ್ಟವಾಗಿ ಚಂದ್ರಶೇಖರ್ ಆಜಾದ್ ಅವರು ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಇವತ್ತು ಚಂದ್ರಶೇಖರ್ ಆಜಾದ್ ಅವರನ್ನ ನೆನ್ಸ್ಕೊಳ್ಳೋದಂದ್ರೆ ಇವತ್ತಿನ ಅನ್ಯಾಯಗಳ ವಿರುದ್ಧ, ಇವತ್ತಿನ ಶ್ರೀಮಂತರ ದಬ್ಬಾಳಿಕೆಯ ವಿರುದ್ಧ, ಇವತ್ತಿನ ಜನಸಾಮಾನ್ಯರ ಸಮಸ್ಯೆಗಳನ್ನ ಪರಿಹರಿಸೋದಿಕ್ಕೆ ಹೋರಾಟ ಮಾಡೋದೇ ನಾವು ಅವ್ರಿಗೆ ಸಲ್ಲಿಸುವಂತ ನಿಜವಾದ ಗೌರವ. ಈ
ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಕನಸುಗಳ ಕೆಂಪಾಗಿ ಮಾಡಿರೋ, ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳ ನೆನೀರೋ, ತ್ಯಾಗ ಬಲಿದಾನಗಳ ನೆನೀರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಚಂದ್ರಶೇಖರ್ ಆಜಾದ್ ಅವರ ವಿಚಾರಗಳು ಎಲ್ಲೆಲ್ಲೂ ಹೊರಡಲಿ, ಮಹಾನ್ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ನಮ್ಮ ಆದರ್ಶ, ನಮ್ಮ ಆದರ್ಶ,
ಎಲ್ಲೆಲ್ಲೂ ಹರಡಲಿ. ನಮ್ಮ ಆದರ್ಶ, ನಮ್ಮ ಆದರ್ಶ.
ಚಂದ್ರಶೇಖರ್ ಆಜಾದ್ ಅವರ ಹುತಾತ್ಮ ದಿನದಂದು ಅವರಿಗೆ ಗೌರವ ನಮನ, ಗೌರವ ನಮನ,
ಗೌರವ ನಮನ, ಗೌರವ ನಮನ. ಜಿಂದಾಬಾದ್, ಜಿಂದಾಬಾದ್.
ಚಂದ್ರಶೇಖರ್ ಆಜಾದ್ ಅವರ ವಿಚಾರಗಳು ಎಲ್ಲೆಲ್ಲೂ ಹೊರಡಲಿ, ಚಂದ್ರಶೇಖರ್ ಆಜಾದ್ ಅಮರ್ ಹೈ, ಅಮರ್ ಹೈ, ಚಂದ್ರಶೇಖರ್ ಆಜಾದ್ ನಮ್ಮ ಆದರ್ಶ, ನಮ್ಮ ಆದರ್ಶ,
ಎಲ್ಲೆಲ್ಲೂ ಹರಡಲಿ. ಅಮರ್ ಹೈ, ಅಮರ್ ಹೈ. ನಮ್ಮ ಆದರ್ಶ, ನಮ್ಮ ಆದರ್ಶ.